ಚತುರ್ದಶ ಭುವನಗಳನ್ನು ದಿಶ ದಿಶೆಗೆ ಎಸೆದು ವಸಿತ ರುದ್ರಾಕ್ಷಿರುದ್ರನು ಕಿಡಿಗಣ್ಣಿನಂತೆ ನಮ್ಮ ಪ್ರಬಲ ದಳಪತಿಗಳಾದ ಚಕ್ಷುರಾಖ್ಯ ಬಿಡಲರ ಮಹೋಗ್ರ ದಾರ್ಭಟಕ್ಕೆ ಇನ್ನು ತ್ರಿಮೂರ್ತಿಗಳು ಜರ್ಜರಿತರಾಗಿರಬೇಕು. ಸೈನಿಕರ ಮಹಾಕೂಗಿಗೆ ಅಷ್ಟದಿಕ್ಪಾಲಕರು ದಿಕ್ಪಾಲರಾಗಿರಬೇಕು.
ದಾನವೇಂದ್ರ, ದಾನವೇಂದ್ರ,
ನಾರದರಿಗೆ ವಂದಿಸುವೆನು. ಸ್ವಾಮಿ, ತಾವೀಗ ಎಲ್ಲಿಂದ ಬಂದಿರಿ?
ಚಕ್ರವರ್ತಿ, ನಾನೀಗ ರಣರಂಗದಿಂದ ಬಂದೆ.
ಏನು, ರಣರಂಗವೇ? ಯಾವ ರಣರಂಗ ಪೂಜ್ಯರೇ?
ಯಾವ ರಣರಂಗವೆಂದರೆ ತ್ರಿಮೂರ್ತಿಗಳನ್ನು ಹಿಡಿದುಕೊಂಡು ಬರಲು ಹೋದ ನಿಮ್ಮ ದಳಪತಿಗಳು ಹಾಗೂ ದೇವತೆಗಳು ನಡೆದ ಮಹಾರಣರಂಗ.
ಏನು ಹೇಳ್ತೀರಿ ಪೂಜ್ಯರೇ? ನಮ್ಮ ದಳಪತಿಗಳಿಗೂ ಆ ದೇವತೆಗಳಿಗೂ ಯುದ್ಧವಾಯಿತೇನು? ಪಾಪ, ಆ ಬಲ ತ್ರಿಮೂರ್ತಿಗಳು ನಮ್ಮ ದಳಪತಿಗಳು ಆರ್ಭಟಕ್ಕೆ ಹೆದರಿ ಚದುರಿ ಅಲ್ಲವೇ?
ಹೌದು ದಾನವೇಂದ್ರ, ನಿಮ್ಮ ಸೈನ್ಯವನ್ನು ಕಂಡೊಡನೆ ದೇವತೆಗಳು ಹೌಹಾರಿ ಎಗರಿ ಬಿದ್ದರು. ಆಗ ನಿಮ್ಮ ದಳಪತಿಗಳು ಆ ಹರಿಹರರನ್ನು ಹಿಡಿಯಲು ಹೊರಟರು. ಆದರೆ ಆ ಹರಿಹರಾದಿಗಳಿಗೂ ನಿಮ್ಮ ದಳಪತಿಗಳಿಗೂ ಭಯಾನಕರ ಯುದ್ಧವೇ ಜರುಗಿತು.
ಹಾಗಾದರೆ ಯುದ್ಧದಲ್ಲಿ ನಮ್ಮ ದಳಪತಿಗಳು ಆ ನೀಚಾತ್ಮರನ್ನು ಬಂಧಿಸಿರಬೇಕಲ್ಲವೇ?
ಅಯ್ಯೋ ಕೇಳು, ಬಂಧಿಸುವಷ್ಟರಲ್ಲಿ ತ್ರಿಮೂರ್ತಿಗಳ ಹಾಗೂ ಸರ್ವ ದೇವತೆಗಳ ಮಹಾಶಕ್ತಿಯಿಂದ ಸ್ತ್ರೀಯರು ಪರ್ವತಾಕಾರದಲ್ಲಿ ಬೆಳೆದು ಉದ್ಭವಿಸಿದರು. ಆಕೆಯ ಸಹಸ್ರಾರು ಭುಜಕರಗಳನ್ನು ತ್ರಿಶೂಲ, ಚಕ್ರ, ಗದೆ, ಈಟಿ, ಖಟ್ವಾಂಗಗಳನ್ನು ಹಿಡಿದು ಪ್ರಳಯಾಗ್ನಿ ಸುರಿಸುವ ಉರಿ ನೇತ್ರದಂತೆ ಪ್ರಜ್ವಲಿಸಿದರು. ಬಿರುಗಾಳಿಯೇ ಉಸಿರಾಯಿತು. ಆಕೆಗೆ ವಾಹನವಾಗಿ ಸಿಂಹವೊಂದು ಬಂದಿತು. ಆ ಭಯಂಕರ ಸ್ತ್ರೀಯನ್ನು ನೋಡಿ ನನಗೂ ಕ್ಷಣ ಕ್ಷಣ ಭಯವಾಯಿತು. ಆಗ ಆ ಸ್ತ್ರೀಯು ನಿಮ್ಮ ಸೈನ್ಯವನ್ನು ಒಂದೇ ಕ್ಷಣದಲ್ಲಿ ನುಚ್ಚು ನೂರು ಮಾಡಿದರು.
ಏನು, ಸ್ತ್ರೀ ಉದ್ಭವಿಸಿದಳೆ? ಅಂದು ನಾನು ಭ್ರಮಿಸಿದ ಸ್ತ್ರೀಯು ಒಳೆಯಾಗಿರುವಳಲ್ಲ. ಪೂಜ್ಯರೇ, ಯುದ್ಧದಲ್ಲಿ ನಮಗೆ ಜಯವಷ್ಟೇ?
ಮಹಿಷಾಸುರ, ಕೇಳು, ಆ ರಣಕಾಳಿಯ ಮುಂದೆ ಯಾವ ಶಕ್ತಿ ತಾನೇ ಉಳಿದಿತು? ಆ ದೇವಿಯು ಅತಿ ಕೋಪದಿಂದ ಭಯಂಕರೆಯಿಂದ ಗರ್ಜಿಸುತ್ತಾ ಅತೀವ ಕೋಪದಿಂದ ನಿಮ್ಮ ಚತುರಾಕ್ಷ ಮತ್ತು ಬಿಡಲರನ್ನು ತುಂಡರಿಸಿ ರಣರಂಗದಲ್ಲಿ ಚೆಲ್ಲಿದರು.
ಏನಂದಿರಿ ನಾರದರೆ? ನಮ್ಮ ಚಕ್ಷುರಾದಿಗಳನ್ನು ತುಂಡರಿಸಿದರೆ ಅಬ್ಬಾ, ಇದನ್ನು ನಾನು ನಂಬಲಾರೆ. ಪೂಜ್ಯರೇ, ವೀರಾದಿ ವೀರರು ಕೇವಲ ಒಂದು ಹೆಣ್ಣಿನಿಂದ ಮರಣವಾದರೆಂದರೆ ಇದನ್ನು ನಾನು ಹೇಗೆ ನಂಬಲಿ? ಧಿಕ್ಕರಿಸಿದ ಧೀಮಂತ ಶೂರರಿಗೆ ಕೇವಲ ಒಂದು ಹೆಣ್ಣಿಂದ ಮರಣವೆಂದರೆ ಪೂಜ್ಯರೇ, ನಾನು ಇದನ್ನು ಸಹಿಸಲು ಸಾಧ್ಯವಿಲ್ಲ, ಸಾಧ್ಯವಿಲ್ಲ ಪೂಜ್ಯರೇ, ಸಾಧ್ಯವಿಲ್ಲ.
ಚಕ್ರವರ್ತಿ, ಆದರೆ ಆ ಸ್ತ್ರೀಗಳನ್ನು ಸಾಮಾನ್ಯಳೆಂದು ತಿಳಿಯಬೇಡ. ಅವಳು ಈ ಜಗತ್ತಿಗೆಲ್ಲ ಪರಬ್ರಹ್ಮ ಸ್ವರೂಪಿಣಿ.
ನೀವು ಯಾರ ಸನ್ನಿಧಿಯಲ್ಲಿ ನಿಂತು ಮಾತಾಡುತ್ತಿರೋ ಬಲ್ಲಿರೋ? ಈ ಲೋಕಕ್ಕೆ ಪರಮಾತ್ಮನೆನಿಸಿದ ಈ ರಣಧೀರ ಮಹಿಷನ ಮುಂದೆ ಕೇವಲ ಸ್ತ್ರೀಯನ್ನು ಪರಬ್ರಹ್ಮ ಸ್ವರೂಪಿಣಿ ಎನ್ನಿರೋ? ಏಯ್, ಎಚ್ಚರ!
ಕ್ಷಮಿಸಿ ಚಕ್ರವರ್ತಿ, ನನ್ನ ಅಪರಾಧವನ್ನು ಕ್ಷಮಿಸಿ.
ನಾರದರೇ, ಚತುರ್ದಶ ಭುವನಗಳನ್ನು ದೂರಗೈದು ಸಕಲ ಹರಿಹರಾದಿಗಳನ್ನೇ ನನ್ನಾಜ್ಞೆಯಲ್ಲಿರುವಂತೆ ಮಾಡಿದ ಈ ಅಭೇದ್ಯ ಶಕ್ತಿಯ ಮುಂದೆ ಏಯ್, ಕೇವಲ ಸ್ತ್ರೀಯರು ಪರಬ್ರಹ್ಮ ಸ್ವರೂಪ. ಛೇ, ಇಂದು ನಾನೇ ಯುದ್ಧಕ್ಕೆ ಹೋಗುತ್ತೇನೆ. ನಾನೇ ದಿನ ಮಾಡುವ ಯುದ್ಧದಲ್ಲಿ ತ್ರಿಲೋಕಗಳು ನುಗ್ಗಲು ನವಗ್ರಹಗಳೇ.
ನಡುಗಿ ಕನವರಿಸಿ ಮುಗಿಬಾದ ಮೆಚ್ಚುವಂತೆ ಅರ್ಪಣಿಸಿ ಈ ಅಭೇದ ಶಕ್ತಿಯನ್ನು ತಿಂದು ಜೀರ್ಣಿಸಿಕೊಳ್ಳ ಬಿಡಲಾರೆ. ಮಹಾಪೌರುಷ ಸಲೆಯಂತೆ ಬಂದಿರುವ ಆ ನಮಸ್ತ್ರೀಗಳನ್ನು ನನ್ನ ಒಂದೇ ಒಂದು ಮುಷ್ಟಿಯ ಘಾತಕ್ಕೆ ಶತಚೂರ್ಣಗೊಳಿಸಿ ಜೀರ್ಣಿಸಿಕೊಳ್ಳ ಬಿಡಲಾರೆ. ನೋಡ್ತೀರಿ ಈ ಮನುಷ್ಯನ ಮಹಾಶಕ್ತಿಯನ್ನು.
ಹಾಗೆ ಮಾಡಿ. ನಾನಿನ್ನು ಬರ್ತೇನೆ.